ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ ಇವತ್ತು, ಲಾಲ್‌ಬಾಗ್‌ನ ಆರ್ ಎಕರೆ ಅಲ್ಲ, ಲಾಲ್‌ಬಾಗ್‌ನ ಆರ್ ಇಂಚು ಜಾಗವನ್ನ ರಾಜ್ಯ ಸರ್ಕಾರ ಈ ಟನಲ್ ಪ್ರಾಜೆಕ್ಟ್ಗೆ ತಗೊಳ್ಳೋದಿಕ್ಕೆ ನಾವು ಬಿಡೋದಿಲ್ಲ. ಅಲ್ಲ, ನಿಮಗೆ ಅಲ್ಲಿ ತನಕ ಬರಕ್ಕೆ ಸಮಸ್ಯೆನಾ? ಇದಾರೆ ಬಟ್ ಏನಂದ್ರೆ ಡಿಲೇಡ್ this ಆ ಇದ್ರ ಕೆಳಗಡೆ
ಸರ್, ಅಲ್ಲಿ ಬೇಡ ಅಲ್ಲ ಸರ್, ಈ ಒಂದು ಪ್ರಾಜೆಕ್ಟ್ ವಿಚಾರಕ್ಕೆ ಬಂದಾಗ ಅಲ್ಲಿಗೆ ಬರೋದು.
ಹಾ ಏನಕ್ಕೆ ಸರ್ ಅಲ್ಲಿ ನಿಮ್ಮ ಟನಲ್ ಒಳಗಡೆ ಹೋಗ್ತಾ ಇರೋರ ಇದ್ರ ಮೇಲೆ ಬರೋದೇ ಸಮಸ್ಯೆ ಅಂತಂದ್ರೆ sir, this is very unexpected behaviour. ತಾವು ಬಂದು ನಮಗೆ ತಿಳಿಸ್ಬೇಕಲ್ಲಿ ಜಾಗ ಎಲ್ಲಿದೆ ಅಂತ. As public representative, don't we have the right to know? ಅಲ್ಲ, ನಾವು ಅಲ್ಲಿಂದ ನಾವು if you want to understand it, ಸರಿ ಇಲ್ಲ ಇದು.
ಇವಿಷ್ಟನ್ನ ನೋಡಿದಾಗ ನಿಜವಾಗ್ಲೂ ಟನಲ್ ರೋಡ್ ಮಾಡೋದು ಜನರ ಒಳಿತಿಗ ಅಥವಾ ಹಣದ ಆಸೆಗ ಅನ್ನೋದು ಪ್ರಶ್ನೆ ಈಗ ಮೂಡ್ತಾ ಇರೋದು. ಯಾಕಂದ್ರೆ ಇಷ್ಟೊತ್ತು ಇಲ್ಲಿ ನೀವು ಸರ್ವೆ ನಡೆಸಿರೋದು, ಮಾತಾಡೋದು ನೋಡಿದಾಗ ಅಧಿಕಾರಿಗಳ ಲೋಪ ಎದ್ದು ಕಾಣ್ತಿದೆ. ಏನ್ ಹೇಳ್ತೀರಾ ಸರ್?
ರಾಜ್ಯ ಸರ್ಕಾರ ಈ ಟನಲ್ ರೋಡ್ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಜನರ ಹಿತಕ್ಕೋಸ್ಕರ ಅಲ್ಲ. ಬೆಂಗಳೂರಿನ ಜನಕ್ಕೆ ಈ ಟನಲ್ ರೋಡ್ ಬೇಕಿಲ್ಲ, ರಾಜ್ಯ ಸರ್ಕಾರಕ್ಕೆ ಈ ಟನಲ್ ರೋಡ್ ಬೇಕಿದೆ. ಅದಕ್ಕೋಸ್ಕರ ಇದನ್ನ ಬೆಂಗಳೂರಿನ ಜನರ ಮೇಲೆ ಹೇರ್ತಾ ಇದ್ದಾರೆ. ಈ ಟನಲ್ ರೋಡು ಕಾರ್ಗಳಿಗೆ ಮಾತ್ರ, ಯಾರು ಕಾರ್ ಇಟ್ಕೊಂಡಿರುವಂತ ಜನ ಇದ್ದಾರೆ ಅವರಿಗೆ ಈ ಹದಿನೆಂಟು ಕಿಲೋಮೀಟರ್ ಟನಲ್ ರೋಡ್ ಉಪಯೋಗ ಆಗುತ್ತೆ. ಇದರಿಂದ ಯಾವುದೇ ಟ್ರಾಫಿಕ್ ಜಾಮು ಬಗೆಹರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಈ ಟನಲ್ ರೋಡ್ ಅನ್ನ ಮಾಡ್ಲಿಕ್ಕೆ ಬೆಂಗಳೂರಿನಲ್ಲಿ ಉಳಿದಿರುವಂತ ಕಬ್ಬನ್ ಪಾರ್ಕು, ಲಾಲ್ಬಾಗು, ಪುಣ್ಯಾತ್ಮರು ಹಿಂದೆ ಯಾರೋ ಮಾಡೋಗಿದ್ದಾರೆ. ಅದನ್ನ ಉಳಿಸೋಂಥದ್ದನ್ನ ಬಿಟ್ಟು ಈಗಾಗಲೇ ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ಇಲ್ಲೆಲ್ಲಾ ಕಡೆ ಬಂದು ಆರ್ ಎಕರೆ ಲಾಲ್ಬಾಗ್ನಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ಮಾರ್ಕಿಂಗ್ ಮಾಡಿದ್ದಾರೆ. ಇದು ಕೆಂಪೇಗೌಡರ ಟವರ್ ಇಲ್ಲಿದೆ. ಇಲ್ಲಿ ನೀವು ನೋಡ್ತಿದ್ದೀರಾ, ಇದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್. ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೆ Government of India Geological Survey ಅವರು ಇದನ್ನ ಪೆನಿನ್ಸುಲಾರ್ ನೀಸು, ಇಡೀ ದೇಶದ ಒಂದು ಮಾನ್ಯುಮೆಂಟ್. ಇದನ್ನ ಇವತ್ತು ಕೆಳಗಡೆ ಕೊರೆದು ಇದ್ರ ಕೆಳಗಡೆ ಟನಲ್ ಮಾಡಬೇಕು ಅಂತ ಹೊರಟಿದ್ದಾರೆ. ನಾನು ಜಿ ಬಿ ಎ ಅಧಿಕಾರಿಗಳಿಗೆ ಇಲ್ಲಿ ಬಂದಂತವ್ರು ಇಲ್ಲಿ ಕೆಂಪೇಗೌಡರ ಟವರ್ ಹತ್ರ ಇಲ್ಲಿ ಬನ್ನಿ, ಇಲ್ಲಿಂದ ನೀವು ಯಾವ ಲ್ಯಾಂಡ್ ಎಕ್ವಿಸಿಷನ್ ಮಾಡ್ತಿದ್ದೀರಾ, ಎಲ್ಲಿ ಟನಲ್ ಹೋಗುತ್ತೆ ಅನ್ನೋದನ್ನ ಅಲೈನ್ಮೆಂಟ್ ತೋರಿಸಿ ಅಂತಂದ್ರೆ ಅದನ್ನ ತೋರಿಸ್ದಲೇ ಓಡೋದ್ರು. ಏನೇನ್ ಬಚ್ಚಿಡೋದಿಕ್ಕೆ ಹೋಗ್ತಿದ್ದೀರಿ? ಲಾಲ್ಬಾಗ್ನಲ್ಲಿ ನಾವು ಬಂದು ಜನರ ಹತ್ರ ಪಬ್ಲಿಕ್ ಕನ್ಸಲ್ಟೇಷನ್ ಮಾಡಿದೀರಾ ಅಂತ ಕೇಳಿದ್ದಕ್ಕೆ ನಾವು ಮಾಡಿದೀವಿ ಅಂತಂದ್ರು. ಒಕ್ಕರ್ನಲ್ಲಿ ಜನ ಇಲ್ಲಿರುವಂತ ವಾಕರ್ಸ್ ಹೇಳಿದ್ರು, ಒಂದ್ ದಿವಸ ಬಂದಿಲ್ಲ, ನಾವು ಪ್ರತಿ ದಿವಸ ಇಲ್ಲಿ ವಾಕಿಂಗ್ ಬರ್ತೀವಿ. ನಾವು ಒಬ್ಬರ ಹತ್ರ ಒಂದ್ ದಿವಸ ಬಂದು ಲಾಲ್ಬಾಗ್ ಅಲ್ಲಿ ಈ ಟನಲ್ ರೋಡ್ ಬೇಕಾ ಬೇಡವಾ, ಇದನ್ನ ನಾವು ಆರು ಆರು ಎಕರೆ ಇಲ್ಲಿ ತಗೋತಾ ಇದೀವಿ, ಕೆಳಗಡೆ ಇರುವಂತ ಬಂಡೆ ಕೆಳಗಡೆಗೆ ನಾವು ಟನಲ್ ಮಾಡ್ತಾ ಇದೀವಿ, ಇದು ನಿಮಗೆ ಓಕೆ ಆಗತ್ತಾ ಅಂತ ಇಲ್ಲಿರುವಂತ ಜನನು ಕೇಳಿಲ್ಲ ಅಂತ. ಲಾಲ್ಬಾಗ್ ಯಾರದ್ದು? ಬೆಂಗಳೂರಿನ ಆಸ್ತಿ ಇದು, ಬೆಂಗಳೂರಿಗರ ಆಸ್ತಿ ಇದು. ಇದು ಯಾ ಇವತ್ತು ಸರ್ಕಾರದಲ್ಲಿರುವಂತವ್ರದ್ದು ಆಸ್ತಿ ಅಲ್ಲ ಇದು. ಈಗ ಯಾವುದೇ ಟನಲ್ ರೋಡ್ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ ಅಥವಾ ಈ ತರ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ ಒಂದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಒಂದು ಸರ್ವೆ ಮಾಡ್ತಾರೆ. ಈ ಸರ್ವೆ ಮಾಡಿದ್ರೆ ನೀವು ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ. ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಡೈರೆಕ್ಟರ್ನ ಕರೆಸಿದ್ದೆ ನಾನು ಇವತ್ತು. ನಿಮ್ಮನ್ನು ಕನ್ಸಲ್ಟ್ ಮಾಡಿದಾರಾ? ಈ ತರದ ಒಂದು ಜಿಯಾಲಜಿಕಲ್ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ನ ಕೆಳಗಡೆಗೆ ಒಂದು ಟನಲ್ ಬರ್ತಾ ಇದೆ ಅಂತಂದಾಗ ನಿಮ್ಮನ್ನ ಕನ್ಸಲ್ಟ್ ಮಾಡಿದಾರಾ ಅಂತಂದ್ರೆ ಅದು ನಮಗೆ ಕನ್ಸಲ್ಟ್ ಮಾಡಿಲ್ಲ ಅಂತ ಅವರಂದ್ರು.
ಯಾರಿಗೋಸ್ಕರ ಮಾಡಕ್ ಹೊರಟಿದ್ದಾರೆ ಇದನ್ನ? ಬೆಂಗಳೂರಿನಲ್ಲಿ ಇವತ್ತು ಉಳಿದಿರೋದೇನೆ ಚೂರೋ ಪಾರೋ ಒಂದಿಷ್ಟು ಜ- ಆ, ಜನ ಉಸಿರಾಡೋದಿಕ್ಕೆ, ಒಳ್ಳೆ ಗಾಳಿ ಇರೋದಕ್ಕೆ, ಬಂದು ಹೊರಗಡೆ ಓಡಾಡೋದಕ್ಕೆ ಇರೋದೇ ಒಂದ್ ಎರಡ್ ಮೂರು ಜಾಗ. ನಮ್ಮ ಹೆಸರುಘಟ್ಟ ಗ್ರಾಸ್ ಲ್ಯಾಂಡ್ಸು, ನಮ್ಮ ಕಬ್ಬನ್ ಪಾರ್ಕು, ಇಲ್ಲಿ ಎಲ್ಲದನ್ನು ನಾವು ಒಡೆದು ಹಾಕಿ ಅಲ್ಲಿ ರಸ್ತೆ ಮಾಡಿ, ಪಾರ್ಕಿಂಗ್ ಲಾಟ್ ಮಾಡಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿ ಜನ ಉಸಿರಾಡೋದೇನು ಉಸಿರಾಡ್ಬೇಕು ಬೆಂಗಳೂರಿನಲ್ಲಿ? ಆರು ಎಕರೆ ಇಲ್ಲಿ ಲಾಲ್ಬಾಗ್ನ ಜಾಗ ತೆಗಿಬೇಕು ಅಂತ ಇದ್ದಾರೆ. ಈ ಟನಲ್ ಬೋರಿಂಗ್ ಮಷೀನ್ ಬಂದು ಕಂಪ್ಲೀಟ್ ಆದ್ಮೇಲೆ ಇರುವಂತ ಜಾಗದಲ್ಲಿ ನೀವ್ ಏನ್ ಮಾಡ್ತೀರಾ? ನಿಮ್ ಡಿ ಪಿ ಆರ್ ನಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಗೆ ಜಾಗ ಇದೆಯಲ್ಲ ಅಂತಂದ್ರೆ, ಹೌದು, ಇಂಟರ್ ಮಾಡ್ಯುಲರ್ ಹಬ್ ಬರುತ್ತೆ, ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬರುತ್ತೆ ಅಂತ. ಲಾಲ್ಬಾಗ್ನ ಒಳಗಡೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅನ್ನೋದಕ್ಕೆ ಲಾಲ್ಬಾಗ್ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ನಿಮಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಕ್ಕೆ ಬೇರೆ ಇನ್ ಯಾವ್ದು ಜಾಗ ಸಿಗ್ತಾ ಇಲ್ವಾ? ಮಾಲ್ ಕಟ್ಟಬೇಕು, ಇನ್ನೊಂದು ಕಟ್ಟಬೇಕು ಅಂತಂದ್ರೆ ಬೆಂಗಳೂರಿನ ಬೇರೆ ಕಡೆ ಎಲ್ಲಾ ಕಡೆ ಹೋಗಿ ಕಟ್ಟಿ. ಲಾಲ್ಬಾಗಲ್ಲಿ ಬಂದು ನೀವು ಇವತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕಾ? ಲಾಲ್ಬಾಗ್ ನನಗೂ ಸೇರಿಲ್ಲ, ನಿಮಗೂ ಸೇರಿಲ್ಲ, ಬೆಂಗಳೂರಿನವ್ರಿಗೆ ಸೇರಿರುವಂತದ್ದು. ಇದನ್ನೆಲ್ಲ ಒಡೆದಾಕ್ ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ನಾವಿಲ್ಲಿ ಬಿಲ್ಡಿಂಗ್ ಕಟ್ತೀವಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತೀವಿ, ಟನಲ್ ರೋಡ್ ಕಟ್ತೀವಿ ಅಂತಂದ್ರೆ ಯಾರಿಗೋಸ್ಕರ ಮಾಡಕ್ ಹೊರಟಿದ್ದೀರಿ? ಮುಂದಿನ ತಲೆಮಾರು ಬೆಂಗಳೂರಿನವರು ಜನ ಮಕ್ಕಳು ಇಲ್ಲಿ ಓಡಾಡಕ್ ಬಂದಾಗ, ಉಸಿರಾಡಕ್ ಬಂದಾಗ ಉಸಿರಾಡಕ್ ಕರೆಕ್ಟ್ ಆಗಿರುವಂತ ಗಾಳಿ ಬೇಡವಾ? ಆಕ್ಸಿಜನ್ ಬೇಡವಾ? ಕ್ರೆಡಿಟ್ ಅನ್ನ ಜಾಸ್ತಿ ಮಾಡಬೇಕು, ಕಾರ್ಬನ್ ಡೈಆಕ್ಸೈಡ್ ನ ಕಡಿಮೆ ಮಾಡಬೇಕು, ಕ್ಲೈಮೇಟ್ ಚೇಂಜ್ ಅನ್ನ ಎದುರಿಸಬೇಕು ಅನ್ನೋದ್ರ ಬದಲು ಇಲ್ಲ ನಾವು ಟನಲ್ ರೋಡ್ ನ ತೆಗೆದು ಅದ್ರ ಮೇಲೆ ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತ ಐಡಿಯಾ ಕೊಡ್ತಾ ಇದೀರಲ್ಲ. ಲಾಲ್ ಬಾಗ್ ಅನ್ನು ಹೊಡಿತಾರಂತೆ, ರೂಫ್ ಟಾಪ್ ಗಾರ್ಡನ್ ಮಾಡ್ತಾರಂತೆ ಟನಲ್ ರೋಡ್ ಮೇಲೆ. ಇವರು ಪ್ರಾಜೆಕ್ಟ್ ಕನ್ಸಲ್ಟೆಂಟ್ಸ್. ಈ ಟನಲ್ ರೋಡ್ ಪ್ರಾಜೆಕ್ಟ್ ಬೆಂಗಳೂರಿನ ಡಿಸಾಸ್ಟರ್ ಮಾಡುವಂತ ಒಂದು ಪ್ರಾಜೆಕ್ಟ್. ಹತ್ ಈ ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಟನಲ್ ಅನ್ನ ಈ ಸರ್ಕಾರ ಮಾಡುವಂತ ಸ್ಪೀಡ್ ನಲ್ಲಿ ಇವ್ರು ಕೆಲಸ ಮಾಡ್ತಾ ಶುರು ಮಾಡಿದ್ರೆ ಇನ್ನೂ ಹತ್ತು ಹನ್ನೆರಡು ವರ್ಷ ಮಾಡ್ತಾನೆ ಇರ್ತಾರೆ. ಸಿಟಿ ಸೆಂಟರ್ ಅನ್ನ, ಹೃದಯ ಭಾಗವನ್ನ ಅಗದು ಈಗ ನಾವು ಯಾವ ರಸ್ತೆಗೆ ಹೋದ್ರು ಕೂಡ ಬೆಂಗಳೂರಿನಲ್ಲಿ ಗಾಜಾ ಗೀಜಾದಲ್ಲಿ ಬಾಂಬ್ ಹಾಕಿ ಯಾವ ತರ ಕಾಣುತ್ತೆ ಆ ತರ ಇದ್ದಂಗಿದೆ ಬೆಂಗಳೂರು. ಇನ್ನು ಇವ್ರು ಟನಲ್ ರೋಡು ಮಾಡಿ ಬಗದಾಕ್ಬಿಟ್ರೆ ಬೆಂಗಳೂರಿನಲ್ಲಿ ಜನ ಯಾರು ಹೊರಗಡೆನೆ ಬರಕ್ಕಾಗಲ್ಲ. ಶನಿವಾರ ಭಾನುವಾರ ಚಿಕ್ಕ ಮಕ್ಳನ್ನ ಇನ್ನೊಂದ್ ಕಡೆ ಕರ್ಕೊಂಡ್ಬಂದು ಪಿಕ್ನಿಕ್ ಅಂತ ಬರೋ ಜನ ಲಾಲ್ಬಾಗ್ನಲ್ಲಿ ಇದ್ದಾರೆ. ಎಷ್ಟೋ ಜನ ಇಲ್ಲಿ ಬರ್ಡ್ ವಾಚರ್ಸ್ ಇದ್ದಾರೆ. ಇಲ್ಲಿರುವಂತ ಮರ ಗಿಡಗಳನ್ನ, ಆ, ಇರುವಂತ ಪಕ್ಷಿಗಳನ್ನ ನೋಡಿ ಅದನ್ನ ಸ್ಟಡಿ ಮಾಡುವಂತ ಟೂರ್ಸ್ಗಳು ನಡೀತವೆ. ಇಲ್ಲ ನಾಲ್ಕೇ ವರ್ಷ ಹಳೆ ಇರುವಂತ ಮರ ಅದಕ್ಕೆ ತೆಗೆದಾಕ್ಬೋದು, ಇದನ್ನ ನಾವು ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತಂದ್ರೆ ನಿಮ್ ರೂಫ್ ಟಾಪ್ ಗಾರ್ಡನ್ ಮೇಲೆ ಹಕ್ಕಿ ಪಕ್ಷಿ ಬಂದು ಕೂರ್ತವೇನ್ರಿ? ರೆಡ್ ಲೈನ್ ಕೂಡ ಇಲ್ಲಿ ಪ್ರಪೋಸ್ಡ್ ಆಗಿದೆ. ಮೆಟ್ರೋ ಅವರು ಅವರ ರೆಡ್ ಲೈನ್ ಅಲೈನ್ಮೆಂಟ್ ಅನ್ನ ಈ ಟನಲ್ ನ ಮೆಟ್ರೋ ಟನಲ್ ಇದೇ ಭಾಗದಲ್ಲೇ ಬರುತ್ತೆ, ಆದ್ರೆ ಲಾಲ್ಬಾಗ್ ಅನ್ನ ಅವಾಯ್ಡ್ ಮಾಡಿ ಒಂದು ವರ್ಷದ ಹಳೇದ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ರಾಕ್ ಅನ್ನ ಅವಾಯ್ಡ್ ಮಾಡಿ ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದಾರೆ. ಮೆಟ್ರೋ ಅವ್ರಿಗೆ ಮಾಡಕ್ಕಾಗತ್ತೆ ಅಂದ್ರೆ ನಿಮ್ಗೆ ಯಾಕೆ ಮಾಡಕ್ಕಾಗಲ್ಲ? ಈ ಟನಲ್ ರೋಡ್ ಪ್ರಾಜೆಕ್ಟ್ ಬೆಂಗಳೂರಿಗೆ ಬೇಕಾಗಿರೋದಲ್ಲ. ಈ ಟನಲ್ ರೋಡ್ ಪ್ರಾಜೆಕ್ಟು ಅವರ ಡಿ ಪಿ ಆರ್ ಅಲ್ಲೇ ಸಮಸ್ಯೆ ಇದೆ. ಫಾಲ್ಟಿ ಡಿ ಪಿ ಆರ್ ಇಟ್ಕೊಂಡು, ಸಮಸ್ಯೆ ಇರುವಂತ ಡಿ ಪಿ ಆರ್ ಇಟ್ಕೊಂಡು ಪ್ರಾಜೆಕ್ಟ್ ಅನ್ನ ಹೇರಕ್ ಹೋಗ್ತಾ ಇದ್ದಾರೆ. ಉತ್ತರಾಖಂಡಲ್ಲಿ ಮೊನ್ನೆ ಟನಲ್ ಒಂದು ಕುಸ್ತು ನೂರಾರು ಸಾವು ನೋವುಗಳಾದ್ಮೇಲೆ ಕಂಪಲ್ಸರಿಯಾಗಿ ಟನಲ್ ರೋಡ್ ಮಾಡಬೇಕು ಅಂತಂದ್ರೆ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಬೇಕು ಅನ್ನುವಂತ ರೂಲ್ ಇದೆ.
ರಾಜ್ಯ ಸರ್ಕಾರ ಇದಕ್ಕೆ ನಮ್ಗೆ ಅದು ಅಪ್ಲೈ ಆಗಲ್ಲ, ನಮಗೆ ಎಕ್ಸೆಂಪ್ಷನ್ ಇದೆ ಅಂತ ಇದ್ದಾರೆ. ನೀವು ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಲ್ಲ. ಯಾವ ಜಾಗದಲ್ಲಿ ನೀವು ಟನಲ್ ಮಾಡ್ತಿದ್ದೀರಿ, ಆ ಟನಲ್ ಬೇಕಾ ಬೇಡವಾ ಅಂತ ಜನರ ಹತ್ರ ನೀವು ಲಾಲ್ಬಾಗ್ನಲ್ಲಿ ಬಂದು ಕನ್ಸಲ್ಟೇಷನ್ ಮಾಡಲಿಲ್ಲ. ಬೆಂಗಳೂರಿನ ಜನರ ಹತ್ರ ನೀವು ಈ ಟನಲ್ ನಿಮಗೆ ಬೇಕಾ ಅನ್ನೋದನ್ನ ನೀವು ಕೇಳಿಲ್ಲ. ಆದ್ರೆ ಆರ್ನೂರು ರೂಪಾಯಿ per day two way toll ಕಟ್ಟುವಂತ, ಕಾರ್ಗಳು ಮಾತ್ರ ಉಪಯೋಗ ಮಾಡುವಂತ, ಶ್ರೀಮಂತರಿಗೆ ಮಾತ್ರ ಉಪಯೋಗ ಆಗುವಂತ, ಕಾರ್ ಉಳ್ಳೋರಿಗೆ ಮಾತ್ರ ಉಪಯೋಗ ಆಗುವಂತ ಹದಿನೆಂಟು ಕಿಲೋಮೀಟರ್ ಟನಲ್ ಅನ್ನ ಬೆಂಗಳೂರಿನಲ್ಲಿ ಹೇರಕ್ ಹೊರಟಿದೆ. ನಾಚಿಕೆ ಆಗಬೇಕು ಈ ರಾಜ್ಯ ಸರ್ಕಾರಕ್ಕೆ. ಇದು ಬೆಂಗಳೂರು ದಕ್ಷಿಣ ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಈ ಭಾಗದ ನೈಸರ್ಗಿಕ ಸಂಪತ್ತು, ಈ ಭಾಗದ ಸಾಂಸ್ಕೃತಿಕ ಸಂಪತ್ತು, ಇದನ್ನ ಕಾಪಾಡಬೇಕು ಅಂತ. ಇಲ್ಲಿ ಕೆಂಪೇಗೌಡರ ಟವರ್ ಇದೆ. ಬೆಂಗಳೂರು ಇಲ್ಲಿವರೆಗೆ ಬೆಳೆಯುತ್ತೆ ಅನ್ನುವಂತ ಒಂದು ಅಭಿಲಾಷೆಯಿಂದ ಕಟ್ಟಿದಂತ ಒಂದು ಕಟ್ಟಡ ಅದು, ಮಾನ್ಯುಮೆಂಟ್ ಅದು. ಇದು ನನಗ್ ಸೇರಿರೋದಲ್ಲ, ಇವತ್ತಿ ಬದುಕಿರೋರಿಗೆ ಮಾತ್ರ ಸೇರಿರೋದಷ್ಟೇ ಅಲ್ಲ. ಇದು ಮುಂದಿನ ತಲೆಮಾರಿನ ಜನ ಯಾರಿರ್ತಾರೆ ಅವ್ರಿಗೂ ಕೂಡ ರಕ್ಷಣೆ ಮಾಡಿಡುವಂತ ನಮ್ ಜವಾಬ್ದಾರಿ. ನೈಸರ್ಗಿಕ ಸೃಷ್ಟಿ ಇದು, ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು. ಇದನ್ನ ಕಾಪಾಡಬೇಕಾಗಿರೋದು ಇವತ್ತಿನ ತಲೆಮಾರಿಗೆ, ಮುಂದಿನ ತಲೆಮಾರಿಗೆ ನಮ್ಮ ಜವಾಬ್ದಾರಿ. ನಾಳೆ ನಾಡಿದ್ರಲ್ಲಿ ಬೆಂಗಳೂರು ದಕ್ಷಿಣದ ಎಲ್ಲ ಶಾಸಕರುಗಳು ನಾವೆಲ್ಲರೂ ಒಟ್ಟಿಗೆ ಬರ್ತೀವಿ. ಇಲ್ಲಿರುವಂತ ವಾಕರ್ಸ್ ಅಸೋಸಿಯೇಷನ್, ಇಲ್ಲಿ ಪ್ರತಿ ದಿವಸ ಲಾಲ್ಬಾಗ್ ಅನ್ನು ಉಪಯೋಗಿಸುವಂತ ಜನ, ಇವತ್ತು ಯಾರು ಇವ್ರ ಅಧಿಕಾರಿಗಳು ಬಂದು ಉತ್ತರ ಕೊಡ್ದಲೆ ಇಲ್ಲಿ ಜಾಗಕ್ಕೂ ಬರ್ದಲೆ ಓಡ್ ಹೋದ್ರು, ಲಾಲ್ಬಾಗ್ ಅವ್ರಿಗೆ ಸೇರಿರೋದಲ್ಲ ಇದು. ನಾನು ಅವರನ್ನು ನಾನು ಬೈಲಿಕ್ಕೆ ಹೋಗೋದಿಲ್ಲ. ರಾಜ್ಯ ಸರ್ಕಾರದ ಬಲವಂತಕ್ಕೋಸ್ಕರ ಪಾಪ ಅವರು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಪಕ್ಕದಲ್ಲಿ ಕೂತ್ಕೊಂಡು ಕೇಳಿ, ನಿಜವಾಗ್ಲೂ ನಿಮಗೆ ಪ್ರಾಜೆಕ್ಟ್ ಬೇಕೇನ್ರಿ ಅಂತ ಅವರೇ ಹೇಳ್ತಾರೆ, ಸರ್ ಬೇಡ ಸರ್ ಇದು ಅಂತ. ಆ ಅಧಿಕಾರಿಗಳ ಮೇಲೂ ಕೂಡ ಇಂಥ ಒತ್ತಡವನ್ನ ರಾಜ್ಯ ಸರ್ಕಾರ ಹೇರ್ತಾ ಇದೆ, ಇದನ್ನ ಮಾಡಬೇಕು ಅಂತ. ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ ಇವತ್ತು, ಲಾಲ್ಬಾಗ್ನ ಆರ್ ಎಕರೆ ಅಲ್ಲ, ಲಾಲ್ಬಾಗ್ನ ಆರ್ ಇಂಚು ಜಾಗವನ್ನ ರಾಜ್ಯ ಸರ್ಕಾರ ಈ ಟನಲ್ ಪ್ರಾಜೆಕ್ಟ್ಗೆ ತಗೊಳ್ಳೋದಿಕ್ಕೆ ನಾವು ಬಿಡೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು
ಅದಕ್ಕೆ ಒಂದು ಸೊಲ್ಯೂಷನ್ ಕೊಡಿ ಸರ್.
ಲಾಲ್ಬಾಗ್ ನಮ್ಮ ಬೆಂಗಳೂರಿನ ಆಸ್ತಿ. ಆರ್ ಎಕರೆ ಅಲ್ಲ, ಆರು ಇಂಚು ಕೂಡ ಲಾಲ್ಬಾಗ್ ಅನ್ನ ರಾಜ್ಯ ಸರ್ಕಾರ ಕಸಿದಲೇ ಇರೋ ರೀತಿ ನಾವು ಹೋರಾಡ್ತೀವಿ. ಆ ರೀತಿ ಏನಾದರೂ ದುಸ್ಸಾಹಸ ಮಾಡಿದ್ರೆ ಈ ರಾಜ್ಯ ಸರ್ಕಾರ ಬೆಂಗಳೂರಿನಲ್ಲಿ ಎಂದೂ ಕೂಡ ಎದುರಿಸದಲೇ ಇರುವಂತಹ ಹೋರಾಟವನ್ನ ತಾವು ಎದುರಿಸಬೇಕಾಗತ್ತೆ. ಈಗ ಕೋರ್ಟಿಗೆ ಈಗಾಗ್ಲೇನೆ ಇಬ್ರು ಮೂರು ಜನ ಪಿ I ಎಲ್ಗಳು ಹಾಕಿದ್ದಾರೆ. ನನ್ನ ಕಚೇರಿಯಿಂದ ಕೂಡ ಪಿ I L ಅನ್ನ ನಾವು ದಾಖಲು ಮಾಡಿದ್ದೀವಿ. ಅದರ ಹಿಯರಿಂಗಿಗೆ ನಾವು ವೇಟ್ ಮಾಡ್ತಾ ಇದ್ದೀವಿ. ನಾನೇ ಸ್ವತಃ ಹೈಕೋರ್ಟ್ನಲ್ಲಿ ಈ ಟನಲ್ ಪ್ರಾಜೆಕ್ಟ್ನ ವಿರುದ್ಧವಾಗಿ ನಾನೇ ವಾದ ಮಂಡಿಸ್ತೀನಿ. ಜನಕ್ಕೆ ಬೇಡದಲೇ ಇರುವಂತ, ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡದಲೇ ಇರುವಂತ, ಪಬ್ಲಿಕ್ ಕನ್ಸಲ್ಟೇಷನ್ ಮಾಡದಲೇ ಇರುವಂತ, ಡಿ ಪಿ ಆರ್ ನಲ್ಲಿ ಹದಿನೈದು ಇಪ್ಪತ್ತು ಸಮಸ್ಯೆಗಳಿರುವಂತ ಪ್ರಾಜೆಕ್ಟ್ ನ ಯಾವ ಯಾವ ಕಾರಣಕ್ಕೆ ನೀವು ಹೇರಿಕೆ ಮಾಡಕ್ ಹೋಗ್ತಿದ್ದೀರಿ? ಈ ಪ್ರಶ್ನೆಯನ್ನ ಇವತ್ತು ನಾವು ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋರಿದ್ದೀವಿ. ನಾನು ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಗೂ ಕೂಡ ಬರೆಯೋನಿದ್ದೀನಿ. ಇವತ್ತಾಗಲೇ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥಾರಿಟೀಸ್ಗೆ ಬರೆದು, ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು, ಇದರ ಪ್ರೊಟೆಕ್ಷನ್ ಜವಾಬ್ದಾರಿ ನ್ಯಾಷನಲ್ ಮಾನ್ಯುಮೆಂಟ್ ಆಗಿರೋದ್ರಿಂದ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಜವಾಬ್ದಾರಿ ಇದೆ. ಅವ್ರು ಇದರ ಸ್ಟಡಿ ಮಾಡಬೇಕು, ಈ ಪ್ರಾಜೆಕ್ಟ್ ನ ಅಸೆಸ್ಮೆಂಟ್ ಮಾಡಬೇಕು, ಹದಿನೈದು ಇಪ್ಪತ್ತು ದಿವಸಗಳ ಒಳಗಡೆ ಇದರ ರಿಪೋರ್ಟ್ ಕೊಡಬೇಕು ಅಂತ ಕೂಡ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಎಲ್ಲ ರಿಪೋರ್ಟ್ಗಳ ಆಧಾರದ ಮೇಲೆ ನಾವು ಕೋರ್ಟ್ನಲ್ಲೂ ಇದನ್ನೆಲ್ಲ ಪ್ರಶ್ನೆ ಮಾಡ್ತೀವಿ. ಟನಲ್ ರೋಡ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಂದ್ರೆ ನಿಂತಿರುವಂತ ಮೆಟ್ರೋ ಪ್ರಾಜೆಕ್ಟ್ ಗಳನ್ನ ಆದಷ್ಟು ಬೇಗ ಶುರು ಮಾಡಿಸಿ. ಬೆಂಗಳೂರಿನಲ್ಲಿ ಇವತ್ತು ನಮಗೆ ಬೇಕಾಗಿರೋದು ಕಾರ್ಗಳ ಸಂಖ್ಯೆ ಕಡಿಮೆ ಆಗಬೇಕು, ಪ್ರೈವೇಟ್ ವೆಹಿಕಲ್ಗಳ ಸಂಖ್ಯೆ ಕಡಿಮೆ ಆಗಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಗಬೇಕು. ಇದೇ ಅಲೈನ್ಮೆಂಟ್ ಅಲ್ಲಿ ಮೆಟ್ರೋ ಬರ್ತಾ ಇದೆ, ಆದ್ರೆ ಲಾಲ್ಬಾಗ್ನ ಮುಟ್ತಾ ಇಲ್ಲ, ಅವರು ಅಂಡರ್ ಗ್ರೌಂಡ್ ಹೋಗ್ತಾ ಇದ್ದಾರೆ. ಅದೇ ಅಲೈನ್ಮೆಂಟ್ ನಲ್ಲಿ ಇನ್ನೊಂದು ಟನಲ್ ರೋಡ್ ಮಾಡಿ ಕಾರ್ಗಳನ್ನೇ ಮಾತ್ರ ಬಿಡುವಂತ ಅವಶ್ಯಕತೆ ಏನು? ನಾವಿವತ್ತು ವಿರೋಧ ಮಾಡ್ತಾ ಇರುವಂತದ್ದು ಈ ಟನಲ್ ರೋಡ್ ಬೆಂಗಳೂರಿಗೆ ಬೇಡ ಅನ್ನೋ ಕಾರಣಕ್ಕೋಸ್ಕರ. ಅಭಿವೃದ್ಧಿಯ ಡೆವಲಪ್ಮೆಂಟ್ ಅಲ್ಲ, ಅಭಿವೃದ್ಧಿಯ ವಿರೋಧಿ ಅಲ್ಲ. ನಮ್ಮ ಮನೆ ಹತ್ರ ಪಿ ಎಸ್ ಕಾಲೇಜ್ ಫ್ಲೈಓವರ್ ನಾಲ್ಕು ವರ್ಷದಿಂದ ನಿಂತಿದೆ. ನಿಮ್ ಸರ್ಕಾರ ಬಂದು ಮೂರು ವರ್ಷ ಆಯ್ತು, ಅದನ್ನ ಯಾಕೆ ಕಂಪ್ಲೀಟ್ ಮಾಡ್ಲಿಲ್ಲ? ಈಜಿಪುರ ಫ್ಲೈಓವರ್ ಇಷ್ಟು ವರ್ಷ ಆಯ್ತು, ಇವತ್ತಿಗೂ ಯಾಕೆ ಕಂಪ್ಲೀಟ್ ಆಗಿಲ್ಲ? ನೂರ್ ಕಿಲೋಮೀಟರ್ ಹೊಸ ಫ್ಲೈಓವರ್ ಮಾಡ್ತಾರಂತೆ, ಎರಡು ಕಿಲೋಮೀಟರ್ ಫ್ಲೈಓವರ್ ಮಾಡಕ್ಕೆ ಎಂಟು ವರ್ಷ ಆಯ್ತು, ಇನ್ ನೂರ್ ಕಿಲೋಮೀಟರ್ ಮಾಡಕ್ಕೆ ಇವ್ರ ಸ್ಪೀಡಲ್ಲಿ ಎಂಟ್ನೂರು ವರ್ಷ ಬೇಕು. ಇದು ಇವ್ರ ಸ್ಪೀಡ್ ಆಫ್ ಅಭಿವೃದ್ಧಿ. ಅದ್ರ ಮಧ್ಯದಲ್ಲಿ ಹದಿನೆಂಟು ಕಿಲೋಮೀಟರ್ ಟನಲ್ ಅಗಿತಾ ಇದ್ದಾರೆ. ಈ ಟನಲ್ ಪ್ರಾಜೆಕ್ಟ್ ಬೆಂಗಳೂರಿಗೆ ಡಿಸಾಸ್ಟರ್, ಇದಕ್ಕೆ ಬೇರೆ ಪದನೇ ಇಲ್ಲ ಡಿಸ್ಕ್ರೈಬ್ ಮಾಡ್ಲಿಕ್ಕೆ. ಇದನ್ನ ಸಾರ್ವಜನಿಕರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ. ಲಾಲ್ಬಾಗನ್ನ, ಬೆಂಗಳೂರಿನ ಪಾರ್ಕ್ಗಳನ್ನ, ನಮ್ಮ ನೈಸರ್ಗಿಕ ಸಂಪತ್ತನ್ನ, ನಮ್ಮ ಜಿಯೋಲಾಜಿಕಲ್ ಸಂಪತ್ತನ್ನ ನಾವಿವತ್ತು ಪ್ರತಿಭಟನೆ ಮಾಡಿ ಧ್ವನಿ ಎತ್ತಿ ನಾವಿದ್ರ ವಿರುದ್ಧ ಇವತ್ತು ಧ್ವನಿ ಎತ್ತಲಿಲ್ಲ ಅಂತಂದ್ರೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಲಿಲ್ಲ ಅಂತಂದ್ರೆ ಇದನ್ನೆಲ್ಲ ಕಬಳಿಸ್ಬಿಡ್ತಾರೆ. ಯಾರ ಆಸ್ತಿ ಇದು? ನಾಳೆ ಬೆಳಗ್ಗೆ ನಮ್ಮ ಮಕ್ಕಳು ಬೆಂಗಳೂರಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕುಡಿಬೇಕಾ? ಸರಿಯಾಗಿರುವಂತ ಒಂದು ಆಮ್ಲಜನಕ ಸಿಗಬಾರ್ದಾ? ಈಗಾಗಲೇ ನಾವೆಲ್ಲ ಯಾರು ಚಿಕ್ಕ ವಯಸ್ಸಲ್ಲಿದ್ವಿ ಬೆಂಗಳೂರಿನಲ್ಲಿ, ಬೆಂಗಳೂರಿನ ನೋಡಿದವ್ರು ಇಪ್ಪತ್ತ್ ಮೂವತ್ತು ವರ್ಷದವರು, ಇಪ್ಪತ್ತು ವರ್ಷದ ಹಿಂದೆ ಇವತ್ತಿಗೆ ಬೆಂಗಳೂರಿಗೆ ಟೆಂಪರೇಚರ್ ಅಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ? ಎಷ್ಟು ಬೆಂಗಳೂರಿನಲ್ಲಿ ನಾವು ಎ ಸಿ ಮತ್ತೆ ಫ್ಯಾನ್ ಅನ್ನ ಬಳಸಿದ್ದೇ ಇರ್ತಿರ್ಲಿಲ್ಲ. ಇವತ್ತು ಬೆಂಗಳೂರಿನ ಟೆಂಪರೇಚರ್ ಎಷ್ಟು ವ್ಯತ್ಯಾಸ ಆಗಿದೆ, ಕಾಂಕ್ರೀಟ್ ಹೀಟ್ ಜನರೇಟ್ ಎಷ್ಟಾಗ್ತಾ ಇದೆ. ಇದ್ರ ಬಗ್ಗೆ ನಾವ್ ಯಾರು ಕಾಳಜಿನೇ ಮಾಡ್ಲಿಲ್ಲ ಅಂತಂದ್ರೆ ಹೆಂಗೆ? ನಮ್ಮ ನಮ್ ನಮಿಗೇನ್ ಬೇಕು ಅದನ್ನ ಮಾಡೋದಿಕ್ ಸರ್ಕಾರ ಇರೋದು, ಅವ್ರಿಗೇನ್ ಬೇಕು ಅದನ್ನ ಮಾಡೋದಿಕ್ಕಲ್ಲ ಸರ್ಕಾರ ಇರುವಂತದ್ದು. ನಾವೀಗಾಗ್ಲೇ ನಾನು ನೋಡಿದ್ದೀನಿ, ಚೇಂಜ್ ಡಾಟ್ ಆರ್ಗ್ ನಲ್ಲಿ ಯಾರೋ ಶುರು ಮಾಡಿರುವಂತ ಪಿಟಿಷನ್ ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನ ವೋಟ್ ಹಾಕಿದ್ದಾರೆ. ನಾನು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ನಿಮಗೆ ಟನಲ್ ರೋಡ್ ಇಷ್ಟೇ ಬೇಕು, ಬೆಂಗಳೂರಿನಲ್ಲಿ ಡಿಮ್ಯಾಂಡ್ ಇದೆ ಅಂತಂದ್ರೆ ಒಂದು ರೆಫರೆಂಡಮ್ ಮಾಡಿ, ಒಂದು ಸರ್ವೆ ಮಾಡಿ ಬೆಂಗಳೂರಿನಲ್ಲಿ. ಬೇಡದ ಆ ಸರ್ವೆ ಈ ಸರ್ವೆ ಮಾಡ್ತಿರಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೆಂಗಳೂರಿನಲ್ಲಿ ಟನಲ್ ರೋಡ್ ಬೇಕಾ ಬೇಡವಾ ಅಂತ ಸರ್ವೆ ಮಾಡಿ, ಲಾಲ್ಬಾಗ್ನಲ್ಲಿ ಮಾಡಿ, ಜನಕ್ಕೆ ಬೇಕಿದೆಯಾ ಬೇಡವಾ ಇದು ಅಂತ. ಪ್ರಜಾಪ್ರಭುತ್ವ ಅಂದ್ರೆ ಜನಕ್ಕೆ ಬೇಕಾಗಿರೋದನ್ನ ರಾಜ ಮಾಡಬೇಕಾಗಿರೋದು, ರಾಜನ್ ಬೇಕಾಗಿರೋದು ಪ್ರಜಾ ಪ್ರಜರ ಮೇ ಪ್ರಜೆಗಳ ಮೇಲೆ ಹೇರೋದಲ್ಲ. ನಾನು ಸಾರ್ವಜನಿಕರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಬರುವಂತ ದಿವಸಗಳಲ್ಲಿ ಈ ಟನಲ್ ರೋಡ್ನ ವಿರುದ್ಧ ತಾವು ದಯವಿಟ್ಟು ಧ್ವನಿ ಎತ್ತಿ.